ಯೋಗ ಮತ್ತು ಆಧ್ಯಾತ್ಮಿಕತೆ ಸಮೂಹವಾಗಿ ಮನುಷ್ಯನ ಆರೋಗ್ಯಕ್ಕೆ ಹೊಸ ಸ್ಪರ್ಶ ನೀಡಲು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೊಡುಗೆ ಬಹಳಷ್ಟು ಇದೆ ಎಂದು ನಿವೃತ್ತ ತಹಶೀಲ್ದಾರ್ ರಘುಮೂರ್ತಿ ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ತಿಪ್ಪೇರುದ್ರಸ್ವಾಮಿ ವಿದ್ಯಾಸಂಸ್ಥೆ ಆವರಣದಲ್ಲಿ ಹನ್ನೊಂದನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಮಾತನಾಡಿದ ಅವರು, ಯೋಗಕ್ಕೂ ಭಾರತಕ್ಕೂ ಅವಿನಾಭಾವ ಸಂಬಂಧ. ಧಾರ್ಮಿಕ ತಪಸ್ವಿಗಳು ಭಾರತದಲ್ಲಿ ಯೋಗಕ್ಕೆ ಶರಣಾಗಿದ್ದರು. ತದನಂತರ ಸ್ವಾಮಿ ವಿವೇಕಾನಂದರು ಚಿಕಾಗೋ ನಗರದಲ್ಲಿ ಭಾರತ ಮತ್ತು ಹಿಂದೂ ಧರ್ಮದ ಸಂಸತ್ ಅಧಿವೇಶನದಲ್ಲಿ ಯೋಗ ಮತ್ತು ಆಧ್ಯಾತ್ಮಿಕತೆಯ ಉಪದೇಶ ಇಡೀ ವಿಶ್ವವನ್ನೇ ಬೆರಗುಗೊಳಿಸಿತು. ಅಂದಿನಿಂದ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಯೋಗದ ಪರಿಚಯವಾಯಿತು. ಇಪ್ಪತ್ತನೇ ದಶಕದವರೆಗೂ ಕೂಡ ಯೋಗ ಮತ್ತು ಆಧ್ಯಾತ್ಮಿಕತೆ ಸಾಮೂಹಿಕವಾಗಿರಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ವಿಶ್ವಸಂಸ್ಥೆಯಲ್ಲಿ ಭಾರತೀಯ ಯೋಗ ಮತ್ತು ಆಧ್ಯಾತ್ಮಿಕತೆಯ ವಿಷಯ ಮಂಡಿಸಿದಾಗ ವಿಶ್ವಸಂಸ್ಥೆ ಇದನ್ನು ಒಪ್ಪಿಕೊಂಡು ಅಂದಿನಿಂದ ವಿಶ್ವ ಯೋಗ ದಿನಾಚರಣೆ ಅನುಷ್ಠಾನಗೊಂಡಿತು. ಈ ವಿಷಯವನ್ನು ಭಾರತೀಯರಾದ ನಾವುಗಳು ಹೆಮ್ಮೆ ಪಡಬೇಕು. ದೇಹ ಮತ್ತು ಮನಸ್ಸು ಧ್ಯಾನದಿಂದ ಸಕ್ರಿಯಗೊಳ್ಳುತ್ತದೆ. ಹೃದಯ, ಮೆದುಳು, ಶ್ವಾಸಕೋಶ ಮತ್ತು ಮೂತ್ರಕೋಶಗಳಿಗೆ ಸಂಬಂಧಿಸಿದ ಕ್ರಿಯೆಗಳಿಗೆ ಧ್ಯಾನ ರಾಮಬಾಣವಾಗುತ್ತದೆ. ತರಲು ಚಿತ್ರದುರ್ಗದ ಯುವಕರಿಗೆ ತಮ್ಮನ್ನ ಅಂಗ ಸೌಷ್ಠವ ವೃದ್ಧಿಯಾಗಲು ಯೋಗ ಸಹಕಾರಿ. ಇಂತಹ ಯೋಗ ಮತ್ತು ಶಾರೀರಿಕ ಕಸರತ್ತಿನಿಂದ ದುರ್ಗದ ದೊರೆ ಮದಕರಿ ನಾಯಕ ಆನೆಗಳನ್ನು ಪಳಗಿಸುತ್ತಿದ್ದ. ಯುವಕರ ಅಂಗಸೌಷ್ಠವ ಮತ್ತು ಸೌಂದರ್ಯಕ್ಕೆ ಬೇರೆ ಯಾವುದೇ ಔಷಧಿ ಇಲ್ಲ. ಅದು ಯೋಗ, ಆಧ್ಯಾತ್ಮಿಕತೆ ಮತ್ತು ದೈಹಿಕ ಪರಿಶ್ರಮದಿಂದ ಮಾತ್ರ ಸಾಧ್ಯ. ಹಾಗಾಗಿ ಯೋಗ ಮತ್ತು ಆಧ್ಯಾತ್ಮಿಕತೆ ಮನುಷ್ಯನ ದೈನಂದಿನ ಬದುಕಿನಲ್ಲಿ ಹಾಸುಹೊಕ್ಕಾಗಬೇಕು ಎಂದು ಹೇಳಿದರು. ತಿಪ್ಪೇರುದ್ರಸ್ವಾಮಿ ವಿದ್ಯಾ ಸಂಸ್ಥೆಯ ಕಾರ್ಯದರ್ಶಿ ಎಂವೈಟಿ ಸ್ವಾಮಿ ಮಾತನಾಡಿ, ಮನುಷ್ಯನಿಗೆ ಯೋಗದ ಅನುಕೂಲಗಳು ಸಾಕಷ್ಟಿದ್ದು, ಇಂದಿನ ಯುವಕರು, ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಯೋಗದ ಕಡೆ ಮುಖ ಮಾಡಬೇಕು. ತಮ್ಮ ದೈನಂದಿನ ಜೀವನದಲ್ಲಿ ಸ್ವಲ್ಪ ಸಮಯವನ್ನು ಯೋಗಕ್ಕಾಗಿ ಮೀಸಲಿಡಬೇಕು ಎಂದು ಹೇಳಿದರು. ಯೋಗಕ್ಕೆ ಕುರಿತಾದಂತಹ ಒಂದು ಸಾವಿರ ವಿದ್ಯಾರ್ಥಿಗಳು ಸಾಮೂಹಿಕ ಯೋಗ ಆಚರಿಸುವುದರ ಜೊತೆಗೆ ಪಟ್ಟಣದಲ್ಲಿ ಪ್ರಭಾತ್ ಭೇರಿ ನಡೆಸಿ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ ನಾಯಕನಹಟ್ಟಿ ಬಿಜೆಪಿ ಮಂಡಳ ಅಧ್ಯಕ್ಷ ಚನ್ನಗನಹಳ್ಳಿ ಮಲ್ಲೇಶ್, ಎಸ್ಟಿ ಮೋರ್ಚಾದ ಅಧ್ಯಕ್ಷ ಶಿವಣ್ಣ, ಬಿಜೆಪಿ ಕಾರ್ಯದರ್ಶಿ ಗೋವಿಂದಪ್ಪ, ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ಲೋಕೇಶ್, ಉಪ ಪ್ರಾಂಶುಪಾಲ ರಮೇಶ್, ಮುಖ್ಯೋಪಾಧ್ಯಾಯಿನಿ ತಿಮ್ಮಮ್ಮ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಹರೀಶ್, ನಾಯಕನಹಟ್ಟಿ.
ತರುವಾಯದಿಂದ ಭಾರತದ ಅದೆಷ್ಟೋ ಗುರುಗಳು, ಅದೆಷ್ಟೋ ಸ್ವಾಮಿ ವಿವೇಕಾನಂದರ ಶಿಷ್ಯಂದಿರು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹೋಗಿ ಈ ಯೋಗದ ಪರಿಚಯವನ್ನ ಮಾಡ್ತಾರೆ. ಏಕೆ ಅಂತ ಹೇಳಿದ್ರೆ ದೈನಂದಿನ ಬದುಕಲ್ಲಿ ಈ ಯೋಗ ನಮ್ಮ ಅವಿಭಾಜ್ಯ ಅಂಗಗಳಾಗಬೇಕು. ಯಾಕೆಂದ್ರೆ ದೇಹ ಮತ್ತು ಮನಸ್ಸು ಇವೆರಡನ್ನೂ ಕೂಡ ಸುಸ್ಥಿತಿನಲ್ಲಿ ಇಡಬೇಕು ಅಂದ್ರೆ ಯೋಗ ಅತ್ಯಂತ ಪರಿಣಾಮಕಾರಿ. ಯಾಕೆಂದ್ರೆ ಮನುಷ್ಯನಿಗೆ ಮನುಷ್ಯನ ಅಂಗಸೌಷ್ಠವ, ಸೌಂದರ್ಯ ಇದು ಯಾವುದು ಆಸ್ಪತ್ರೆ ಯಾವುದೇ ಔಷಧಿಯಿಂದ ಬರಲ್ಲ. ಈ ಯೋಗದಿಂದ, ಆಧ್ಯಾತ್ಮಿಕತೆಯಿಂದ ಈ ಒಂದು ಅಂಗಸೌಷ್ಠವ, ಪುರುಷರ ಅಂಗಸೌಷ್ಠವ ಬರುತ್ತೆ. ಹಾಗೆ ಈ ಒಂದು ನಾಡು ಏನಿದೆ ಚಿತ್ರದುರ್ಗ, ಇತಿಹಾಸ ಪರಂಪರೆ ಉಳ್ಳಂತ ನಾಡು. ವೀರ ಮದಕರಿ ನಾಯಕ ಸತತವಾಗಿ ಆರು ಗಂಟೆ ಯೋಗ ಮಾಡೋದಂತೆ, ಕಸರತ್ತು ಮಾಡೋದಂತೆ, ಆನೆಯನ್ನ ಪಳಗಿಸಿದಂತ ಮದಕರಿ ನಾಯಕಿಗೆ ಹೆಸರುವಾದಂತ ಈ ಒಂದು ನಾಡು. ಈ ನಾಡಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ, ಪ್ರತಿಯೊಬ್ಬ ಯುವಕರು ಕೂಡ ಈ ಯೋಗಾಭ್ಯಾಸವನ್ನ ತಮ್ಮ ದೈನಂದಿನ ಜೀವನದಲ್ಲಿ ಅವಿಭಾಜ್ಯ ಅಂಗ ಅಂತಂತ ನೀವೆಲ್ಲರೂ ಕೂಡ ಅಳವಡಿಸ್ಕೋಬೇಕಾಗುತ್ತದೆ. ಹಾಗೆಯೇ ಇವತ್ತಿನ ದಿನ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಯೋಗ ದಿನಾಚರಣೆ ಆಚರಣೆ ಮಾಡ್ತಿರೋದು ತುಂಬಾ ಉಪಯುಕ್ತವಾಗಿದೆ. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರ, ನಿಮಗೊಂದು ಮಾತು ಹೇಳ್ತೀನಿ. ನನಗೆ ಅರವತ್ತು ವರ್ಷ, ನಾನು ಸತತವಾಗಿ ಮೂವತ್ತೈದು ವರ್ಷದಿಂದ ಈ ಯೋಗಾಭ್ಯಾಸವನ್ನ ಅಳವಡಿಸ್ಕೊಂಡಿದ್ದೀನಿ. ದಿನಕ್ಕೆ ಹತ್ತು ಕಿಲೋಮೀಟರ್ ಓಡ್ತೀನಿ ನಾನು. ಆದ್ರೆ ಇವತ್ತೆಲ್ಲ ನೋಡ್ತಿದ್ದೀರಾ ಈ ಒಂದು ಆ, ನವೀನ ಶೈಲಿಯ ಫುಡ್ಡು ಇವೆಲ್ಲ. ಮನುಷ್ಯ ಐವತ್ತೈದು ವರ್ಷ ಅರವತ್ತು ವರ್ಷ ಅಂತಂದ್ರೆ ಶುಗರ್ ಬಿ ಪಿ ಬರುತ್ತೆ. ನಮಗೆ ಶುಗರ್ ಬಿ ಪಿ ಹತ್ರಕ್ಕೆ ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದನ್ನ ನಿಮ್ಮ ಗಮನದಲ್ಲಿ ಇಟ್ಕೋಬೇಕು. ನಿಮ್ಮ ಕೊನೆಯ ಉಸಿರಿನವರೆಗೂ ಕೂಡ ಈ ಯೋಗ ಮತ್ತು ಆಧ್ಯಾತ್ಮಿಕತೆ ನಿಮ್ಮ ಅವಿಭಾಜ್ಯ ಅಂಗವಾಗಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಭಾರತ, ಭಾರತ ಅಂದ್ರೆ ಒಂದು ವಿಶಿಷ್ಟವಾದ ಹೆಸರಿದೆ ನಮಗೆ. ಪಾಶ್ಚಾತ್ಯ ರಾಷ್ಟ್ರಗಳು ನಮ್ಮ ಭಾರತವನ್ನ ವಸುದೈವ ಕುಟುಂಬಕಂ ಅಂತ ನೋಡ್ತಾರೆ ಅಂತಂದ್ರೆ ಈ ಯೋಗ ಮತ್ತು ಆಧ್ಯಾತ್ಮಿಕತೆ. ನೀವೆಲ್ಲರೂ ಕೂಡ ಮುಂದಿನ ತಮ್ಮ ದೈನಂದಿನ ಜೀವನದಲ್ಲಿ ಈ ಯೋಗವನ್ನ ಅವಿಭಾಜ್ಯ ಅಂಗ ಅಂತಂತ ಅಳವಡಿಸ್ಕೊಳ್ಳಿ. ಇದ್ರ ಮುಖಾಂತರ ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ಈ ಭಾಗದ ಎಲ್ಲ ಸಾರ್ವಜನಿಕರಿಗೆ, ಎಲ್ಲ ಯುವಕರಿಗೆ ಮುಂದಿನ ದಿನಗಳಲ್ಲಿ ಒಂದು ಉಜ್ವಲವಾದ ಭವಿಷ್ಯ ರೂಪುಗೊಳ್ಳಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಆಹ್ವಾನಿಸಿ ಒಂದೆರಡು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದೀರಾ. ಆತ್ಮಪೂರ್ವಕವಾಗಿ ಮನಸ್ಪೂರ್ವಕವಾಗಿ ನಿಮ್ ಜೊತೆ ನಾವು ಬೆರ್ತೋಗಿದೀವಿ. ಒಂದು ಗಂಟೆ ನಾವು ಹೆಂಗೆ ಕಾಲ ಕಳೀತು ಅಂತ ಗೊತ್ತಿಲ್ಲ ಮಕ್ಕಳ ಜೊತೆ, ಆ ಒಂದು ಸೌಭಾಗ್ಯ ಅಂತ ನಾನಾದ್ರು ಕೂಡ ಭಾವಿಸಿದೀನಿ. ಹಾಗಾಗಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.